ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ಈ ತರಗತಿಯಲ್ಲಿ ಕರೆಂಟ್ ಸೈನ್ಸ್, ಇತ್ತೀಚೆಗೆ ಜರುಗಿದ ಕರೆಂಟ್ ಸೈನ್ಸನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಮಂಕಿ ಪಾಕ್ಸ್ ಅದು ಎಂ ಪಾಕ್ಸ್, ಈ ರೋಗ ಬರುವುದು ವೈರಸ್ಸಿಂದ. ಈ ಒಂದು ರೋಗಕ್ಕೆ ಕಾರಣವಾದ ವೈರಸ್ ಯಾವುದು? ಆರ್ಥ್ರೋಪಾಕ್ಸ್. ಈ ಒಂದು ರೋಗಕ್ಕೆ ಇತ್ತೀಚೆಗೆ ಲಸಿಕೆ ಬಂದಿದೆ. ಆ ಲಸಿಕೆ ಯಾವುದು? ಅದರ ಹೆಸರೇ MVA BN, MVA BN ಎಂಬ ಲಸಿಕೆ ರೀಸೆಂಟಾಗಿ ಪ್ರಿಪೇರ್ ಆಗಿದೆ. ಯಾವ ಒಂದು ಕಂಪನಿಯಿಂದ? ಡೆನ್ಮಾರ್ಕ್ನ ಡ್ಯಾನಿಶ್ ಔಷಧಿಯ, ಡೆನ್ಮಾರ್ಕ್ನ ಡ್ಯಾನಿಶ್ ಔಷಧಿಯ ಕಂಪನಿಯಾದ ಬವೇರಿಯನ್ ನಾರ್ಡಿಕ್ ಈ ಒಂದು ಕಂಪನಿ ಏನು ಮಾಡಿದೆ? ಎಂಪಾಕ್ಸ್ಗೆ ಮೊದಲ ಲಸಿಕೆಯನ್ನ ಪ್ರಿಪೇರ್ ಮಾಡಿದೆ. ಅದರ ಹೆಸರೇ MVA BN. Very very important. ಈ ಒಂದು ಲಸಿಕೆಯನ್ನ ಬಳಸಲು WHO ಏನು ಮಾಡಿದೆ? WHO permission ಕೊಟ್ಟಿದೆ. ಹಾಗಾಗಿ ಎಂಪಾಕ್ಸ್ ವಿರುದ್ಧ ಮೊದಲ ಲಸಿಕೆ ಅಂತ MVA BN ಅನ್ನ ಡಿಸೈಡ್ ಮಾಡಲಾಗಿದೆ. ಎಂಪಾಕ್ಸ್ ವಿರುದ್ಧ ಮೊದಲ ಲಸಿಕೆ ಯಾವುದು? ಮೊದಲ ಲಸಿಕೆ ಯಾವುದು? MVA BN. ಇದನ್ನ ಬಳಸಲು WHO ವಿಶ್ವ ಆರೋಗ್ಯ ಸಂಸ್ಥೆ ಏನ್ ಮಾಡಿದೆ? ಪರ್ಮಿಷನ್ ಕೊಟ್ಟಿದೆ. ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಇದು ಪೂರ್ವ ಅರ್ಹತೆಯನ್ನ ಪಡೆದಿದೆ ಈ ಒಂದು ಲಸಿಕೆ. ಈ ಒಂದು ಲಸಿಕೆ ನೀಡುವುದು 18 ವರ್ಷ ಮೇಲ್ಪಟ್ಟವರಿಗೆ, ಆಯ್ತಾ? ಜೊತೆಗೆ ಇದನ್ನು ಆಗಲೇ ಯುರೋಪ್ನಲ್ಲಿ ಮತ್ತು US ನಲ್ಲಿ ಬಳಸಲು ಇದು ಈಗಾಗಲೇ ಅನುಮೋದನೆ ಆಗಿದೆ, ನೆನಪಿರಲಿ. ಈ ಒಂದು ಲಸಿಕೆಯ ಒಂದು ಡೋಸಿಂದ, ಈ ಒಂದು ಲಸಿಕೆಯ ಒಂದು ಡೋಸನ್ನ ಪಡ್ಕೊಂಡ್ರೆ ಸುಮಾರು 76% ರಿಸಲ್ಟ್ ಸಿಗುತ್ತಂತೆ. ಅಂದ್ರೆ ಸೋಂಕು ಉಂಟಾಗುವ ಮೊದಲೇ, ಸೋಂಕಿಗೆ ಉಂಟಾಗುವ ಮೊದಲು, ಅಂದ್ರೆ ರೋಗ ಬರುವ ಮೊದಲು ಈ ಒಂದು ಲಸಿಕೆಯ ಒಂದು ಡೋಸ್ ಪಡ್ಕೊಂಡ್ರೆ 76% ರಿಸಲ್ಟ್ ಸಿಗುತ್ತಂತೆ. ಎರಡು ಡೋಸ್ ಪಡ್ಕೊಂಡ್ರೆ ಸುಮಾರು 82% ರಿಸಲ್ಟ್ ಸಿಗುತ್ತಂತೆ. Okay, very very important. ಹಾಗಾಗಿ ಎಂಪಾಕ್ಸ್ ವಿರುದ್ಧ, ಎಂಪಾಕ್ಸ್ ಅಥವಾ ಮಂಕಿ ಪಾಕ್ಸ್ ವಿರುದ್ಧ ಪ್ರಿಪೇರ್ ಆದಂತಹ ಮೊದಲ ಲಸಿಕೆ ಯಾವುದು? MVA BN. Very very important, ಆಯ್ತಾ? ಮತ್ತೊಂದು ವಿಚಾರ, Su-30 ಮತ್ತೊಂದು ವಿಚಾರ, ಇದು ಸಹ ಸದ್ಯಕ್ಕೆ ಸುದ್ದಿಯಲ್ಲಿದೆ, ಆಯ್ತಾ? Su-30 MKI fighter jet ಇದು ಒಂದು ಬಹುಪಾತ್ರ ನಿರ್ವಹಿಸುವ ಯುದ್ಧ ವಿಮಾನವಾಗಿದೆ. ಯಾರು ರೆಡಿ ಮಾಡಿದ್ದಾರೆ? ಯಾರು ಪ್ರಿಪೇರ್ ಮಾಡಿದ್ದಾರೆ? ಸುಖೋಯ್ ವಿನ್ಯಾಸ ಬ್ಯೂರೋ ಮತ್ತು HAL ಸೇರಿಕೊಂಡು HAL ಜಂಟಿಯಾಗಿ ಇದನ್ನ ವಿನ್ಯಾಸ ಮಾಡಿದ್ದಾರೆ. ಇದು ನಾಲ್ಕನೇ ತಲೆಮಾರಿನಕ್ಕೆ, ಇದು ಈ ಒಂದು ಫೈಟರ್ ಜೆಟ್ ನಾಲ್ಕನೇ ತಲೆಮಾರಿನ ಫೈಟರ್ ಜೆಟ್ ಆಗಿದೆ. ಇತ್ತೀಚೆಗೆ ಇದಕ್ಕೆ ಭಾರತೀಯ ವಾಯುಪಡೆಯು Su-30 MKI ವಿಮಾನಕ್ಕಾಗಿ 240 ಏರೋ ಎಂಜಿನ್ಗಳ ಖರೀದಿಯ ಪ್ರಸ್ತಾಪವನ್ನು ಅನುಮೋದಿಸಿದೆ. ಯಾವುದಕ್ಕಾಗಿ? Su-30 MKI fighter ಜೆಟ್ಗಾಗಿ. ಓಕೆ, ಮತ್ತೊಂದು ವಿಚಾರ, Polaris Dawn mission. Polaris Dawn mission ಇದು ಸಹ ಈಗ ಸುದ್ದಿಯಲ್ಲಿದೆ. ಈ ಮಿಷನ್ ಅನ್ನ ಪ್ರಿಪೇರ್ ಮಾಡ್ತಾರೆ ಯಾರು? ಸ್ಪೇಸ್ ಎಕ್ಸ್. ಸ್ಪೇಸ್ ಎಕ್ಸ್ ಇದನ್ನ ಪ್ರಿಪೇರ್ ಮಾಡಿ ಇತ್ತೀಚೆಗೆ ಇದು ನಭಕ್ಕೆ ಜಿಗಿದಿದೆ. ಬಾಹ್ಯಾಕಾಶ ನಡಿಗೆಗಾಗಿ ಸಿದ್ಧಪಡಿಸಿದ ಹಾಗೆ ಪೊಲಾರಿಸ್ ಡಾನ್ ಮಿಷನ್ 4 ಸಿಬ್ಬಂದಿಯನ್ನ ಹೊತ್ತು ನಭಕ್ಕೆ ಜಿಗಿದಿದೆ. ಯಾವ ರಾಕೆಟ್ನ ಮೂಲಕ? ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ನ ಮೂಲಕ. ಈ ಮಿಷನ್ ಅನ್ನ ಲಾಂಚ್ ಮಾಡಕ್ಕೆ ಬಳಸಿದ ಆ ಉಡಾವಣಾ ರಾಕೆಟ್ ಯಾವುದು? ಫಾಲ್ಕನ್ 9, ಆಯ್ತಾ? ಇದರ ಉದ್ದೇಶ ಏನು? ಈ ಒಂದು ಪೊಲಾರಿಸ್ ಡಾನ್ ಮಿಷನ್ನ ಸ್ಪೆಷಲ್ ಫ್ಯೂಚರ್ ಏನು, ಉದ್ದೇಶ ಏನು? ಇದೇ ಮೊದಲ ಬಾರಿಗೆ ವೃತ್ತಿಪರರಲ್ಲದ ಗಗನಯಾತ್ರಿಗಳನ್ನ ಬಾಹ್ಯಾಕಾಶ ನಡಿಗೆಗೆ ಕಳಿಸುವ ಉದ್ದೇಶವನ್ನ ಇದು ಹೊಂದಿದೆ. ಉದ್ದೇಶ ಹೊಂದಿ ನಭಕ್ಕೆ ಜಿಗಿದಿದೆ. ಉದ್ದೇಶವನ್ನು ಹೊಂದಿ ನಭಕ್ಕೆ ಜಿಗಿದಿದೆ. ಇದನ್ನ ಕಳಿಸೋದಕ್ಕೆ ಬಳಸಿದಂತಹ ಉಡಾವಣಾ ವಾಹನ ಯಾವುದು? ಉಡಾವಣಾ ವಾಹನ ಯಾವುದಪ್ಪ ಅಂದ್ರೆ ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ ಬಳಸಿ ಇದನ್ನ ಉಡಾವಣೆ ಮಾಡಲಾಗಿದೆ. Very very important.
ಮತ್ತೊಂದು ಆದಿತ್ಯ L1. ಆದಿತ್ಯ L1 ಇದು ಸಹ ಸುದ್ದಿಯಲ್ಲಿದೆ, ಈ ವಿಚಾರ ಸಹ ಸುದ್ದಿಯಲ್ಲಿದೆ. ಆದಿತ್ಯ L1 ಸೂರ್ಯನ ಅಧ್ಯಯನಕ್ಕಾಗಿ, ಸೌರ ಅಧ್ಯಯನಕ್ಕಾಗಿ ಇಸ್ರೋ 2023 ಸೆಪ್ಟೆಂಬರಲ್ಲಿ ಲಾಂಚ್ ಮಾಡಿದ ಸ್ಯಾಟಲೈಟ್ ಯಾವುದು? ಆದಿತ್ಯ L1. ನಿಮಗೆಲ್ಲ ಗೊತ್ತಿದೆ, 2023 ಸೆಪ್ಟೆಂಬರಲ್ಲಿ, ಸೆಪ್ಟೆಂಬರ್ 2ನೇ ತಾರೀಕು, ಆಯ್ತಾ? ಭಾರತದ ಮೊದಲ ಸೌರ ಮಿಷನ್ ಆದಿತ್ಯ L1ಗೆ 1 ವರ್ಷ ಕಂಪ್ಲೀಟ್ ಆಗಿದೆ. ಅಂದರೆ ಇದು 1 ವರ್ಷವನ್ನ ಪೂರ್ಣಗೊಳಿಸಿದೆ. ಈ ಆದಿತ್ಯ L1 ಅಂದೆ, ಆದಿತ್ಯ L1 mission ಭಾರತದ ಮೊದಲ ಸೌರ ವೀಕ್ಷಣಾ ಮಿಷನ್ ಆಗಿದ್ದು 2023ರಿಂದ ಇದು ಸೂರ್ಯನನ್ನ ಅಧ್ಯಯನ ಮಾಡುತ್ತಿದೆ, ಆಯ್ತಾ? ಇದನ್ನ ಲಾಂಚ್ ಮಾಡಕ್ಕೆ ಬಳಸಿದಂತಹ ರಾಕೆಟ್ ಯಾವುದು? PSLV C57, ಆಯ್ತಾ? ಇದನ್ನ ಲಾಂಚ್ ಮಾಡಕ್ಕೆ ಇಸ್ರೋ ಬಳಸಿದಂತಹ ರಾಕೆಟ್ ಯಾವುದು? PSLV C57. ಈ ಆದಿತ್ಯ L1 ಮಿಷನ್ನ ಜೀವಿತಾವಧಿ ಎಷ್ಟು? 5 ವರ್ಷಗಳು, 5 ಇಯರ್ಸ್. ಇದನ್ನ ಎಲ್ಲಿ ಇರಿಸಲಾಗಿದೆ? ಲಾಗ್ರೇಂಜ್ ಪಾಯಿಂಟ್ L1 ಅಲ್ಲಿ ಇರಿಸಲಾಗಿದೆ. ಇದು ಈ ಒಂದು ಪಾಯಿಂಟು, ಈ ಪಾಯಿಂಟು ಮೊನ್ನೆ KSಗೆ ಬಂದಿತ್ತು. ಈ ಪಾಯಿಂಟು ಮೊನ್ನೆ ಮೊನ್ನೆ ಆದಂಥ KS ಅಲ್ಲಿ ಈ ಪಾಯಿಂಟನ್ನು ಕೇಳಿದ್ರು. ಈ ಆದಿತ್ಯ L1 ಉದ್ದೇಶಗಳೇನೋ? ಆದಿತ್ಯ L1 ಉದ್ದೇಶಗಳೇನಪ್ಪ ಅಂತಂದ್ರೆ ಕರೋನಲ್ ಹೀಟಿಂಗ್ ಜೊತೆಗೆ ಸೌರ ಮಾರುತದ ವೇಗವರ್ಧನೆಯನ್ನ ಅರ್ಥ ಮಾಡಿಕೊಳ್ಳುವುದು, ಕರೋನಲ್ ಹೀಟಿಂಗ್ ಅನ್ನ ಅರ್ಥ ಮಾಡಿಕೊಳ್ಳುವುದು, ಸೌರ ಮಾರುತದ ವೇಗವರ್ಧನೆಯನ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಳುವುದು ಇದರ ಮುಖ್ಯ ಉದ್ದೇಶ ಆಗಿದೆ. ಜೊತೆಗೆ ಸೌರ ಜ್ವಾಲೆಗಳನ್ನು ಅಧ್ಯಯನ ಮಾಡ್ತಕ್ಕಂಥದ್ದು, ಭೂಮಿಯ ಸಮೀಪ ಬಾಹ್ಯಾಕಾಶ ಹವಾಮಾನವನ್ನು ಅಧ್ಯಯನ ಮಾಡುವುದು, ಭೂಮಿಯ ಸಮೀಪದ ಬಾಹ್ಯಾಕಾಶದ ಕ್ಲೈಮೇಟ್ ಅನ್ನ ಸ್ಟಡಿ ಮಾಡುವುದು ಇದರ ಮತ್ತೊಂದು ಉದ್ದೇಶ ಆಗಿದೆ. ಜೊತೆಗೇನೋ ಸೌರ ಮಾರುತ ವಿತರಣೆ ಮತ್ತು ತಾಪಮಾನ ವಿದ್ಯಮಾನಗಳನ್ನು ಅಧ್ಯಯನ ಮಾಡುವುದು, ಇವೆಲ್ಲವನ್ನು ಅಧ್ಯಯನ ಮಾಡುವುದು ಆದಿತ್ಯ L1 ಮಿಷನ್ನ ಬಗ್ಗೆ ಒಂದು ಪ್ರಮುಖ ಉದ್ದೇಶಗಳಾಗಿವೆ, ನೆನಪಿರಲಿ. ಮತ್ತೊಂದು ವಿಚಾರ, ಪ್ರೆಸ್ಬಯೋಪಿಯಾ. ಪ್ರೆಸ್ಬಯೋಪಿಯಾ ಇದು ಸಹ ಸದ್ಯಕ್ಕೆ ಸುದ್ದಿಲಿದೆ. ಪ್ರೆಸ್ಬಯೋಪಿಯಾ ಅಂದ್ರೇನು? ವಯಸ್ಸಾದಂತೆ ನಮ್ಮ ಕಣ್ಣು ಎಲಾಸ್ಟಿಕ್ ಪ್ರಾಪರ್ಟಿಯನ್ನ ಕಳ್ಕೊಳ್ತಾ ಹೋಗುತ್ತೆ.
ವಯಸ್ಸಾದಂತೆ ಕಣ್ಣುಗುಡ್ಡೆಯು ಸ್ಥಿತಿಸ್ಥಾಪಕ ಗುಣವನ್ನ ಕಳೆದುಕೊಳ್ಳುವ ಸ್ಥಿತಿ ಅಂತ. ವಯಸ್ಸಿದ್ದಾಗ ಏನಾಗುತ್ತೆ? ಕಣ್ಗುಡ್ಡೆ ಮೀನ್ಸ್ ಚೆನ್ನಾಗಿ ರೊಟೇಟ್ ಆಗುತ್ತೆ, ಲೆಫ್ಟು ರೈಟು ಅಪ್ಪು ಡೌನ್ ಈ ಥರ ಎಲ್ಲ ಒಂದು ಇದಕ್ಕೂ ರೊಟೇಟ್ ಆಗುತ್ತೆ. ಏಜ್ ಆಗ್ತಾ ಏಜ್ ಆಗ್ತಾ ಏನಾಗುತ್ತೆ? ನಮ್ಮ ಕಣ್ಗುಡ್ಡೆ ಎಲಾಸ್ಟಿಕ್ ಪ್ರಾಪರ್ಟಿಯನ್ನ, ಸ್ಥಿತಿಸ್ಥಾಪಕ ಗುಣವನ್ನ ಕಳೆದುಕೊಳ್ಳುವ ಸ್ಥಿತಿಗೆ ನಾವು ಪ್ರೆಸ್ಬಯೋಫಿಯಾ ಅಂತೀವಿ. ಈ ಪ್ರೆಸ್ಬಯೋಫಿಯಾವನ್ನ ಸರಿ ಮಾಡಕ್ಕೆ ಬಳಸ್ತಕ್ಕಂತಹ ಮಸೂರ ಯಾವುದು? ಉನ್ನತ ಮಸೂರ ಅಂತ. ಇದನ್ನ ಸರಿ ಮಾಡಕ್ಕೆ ಬಳಸುವ ಮಸೂರ ಯಾವುದು? ಉನ್ನತ ಮಸೂರ, ಬೈಫೋಕಲ್ ಲೆನ್ಸ್, ಬೈಫೋಕಲ್ ಲೆನ್ಸ್ ಅಂತೀವಿ, ಬೈಫೋಕಲ್ ಲೆನ್ಸ್ ಅಂತ ಕರೀತಾರೆ, ನೆನಪಿರಲಿ. ಪ್ರೆಸ್ಬಯೋಫಿಯಾ ಇದು ಒಂದು ಕಣ್ಣಿಗೆ ಸಂಬಂಧಿಸಿದ ದೋಷ, ಸಮಸ್ಯೆ. ಇದು ಸ್ಟಾರ್ಟ್ ಆಗುವುದು 40ನೇ ವಯಸ್ಸಿನಲ್ಲಿ, ನೆನಪಿರಲಿ. ಈ ಒಂದು ರೋಗ ಉಂಟಾಗುವುದು ಹೇಗೆ? ಕಣ್ಣಿನ ಮಸೂರ ಗಟ್ಟಿಯಾಗತ್ತೆ, ಸೀಲಿಯರ್ ಸ್ನಾಯುಗಳು ನಮ್ಯತೆಯನ್ನ ಕಳ್ಕೊಳ್ತವೆ, ಅಂದ್ರೆ ಕಣ್ಣುಗುಡ್ಡೆ ಎಲಾಸ್ಟಿಕ್ ಪ್ರಾಪರ್ಟಿನ ಕಳ್ಕೊಳ್ಳುತ್ತೆ. ಇದರ ಫಲಿತಾಂಶವೇ ಯಾವ ರೋಗ? ಪ್ರೆಸ್ಬಯೋಫಿಯಾ. ಈ ಪ್ರೆಸ್ಬಯೋಫಿಯಾಕ್ಕೆ ನೀಡ್ತಕ್ಕಂತಹ ಲಸಿಕೆ ಯಾವುದು? pres Vu ಅಂತ, pres Vu ಅಂತ. ಪ್ರೆಸ್ಬಯೋಫಿಯಾಗೆ ನೀಡುವ ಲಸಿಕೆ ಯಾವುದು? pres Vu. ಕಣ್ಣಿನ ಲಸಿಕೆಯನ್ನ ನೀಡುವುದು ಯಾವ ರೋಗದ ವಿರುದ್ಧ? ಪ್ರೆಸ್ಬಯೋಫಿಯಾ, ನೆನಪಿರಲಿ. pres Vu ಅಂದಾಗ ಇದರಲ್ಲಿ ಒಂದು ಸಕ್ರಿಯ ಘಟಕಾಂಶ ಇದೆ, ಯಾವುದದು? ಅದೇ ಫೈಲೋಕಾರ್ಪೈನ್ ಅಂತ, ಫೈಲೋಕಾರ್ಪೈನ್. ಈ ಫೈಲೋಕಾರ್ಪೈನ್ ಏನ್ ಮಾಡುತ್ತಪ್ಪ ಅಂದ್ರೆ, ಈ ಒಂದು ಫೈಲೋಕಾರ್ಪೈನ್ ಎಂಬ ಕಾಂಪೌಂಡ್ ಏನ್ ಮಾಡುತ್ತೆ? ನಮ್ಮ ಕಣ್ಣಿನ ಸ್ನಾಯುಗಳನ್ನ ಹಾಗೆ ಕಾಂಟ್ರಾಕ್ಟ್ ಆಗುವಂತೆ, ಕಣ್ಣಿನ ಸ್ನಾಯುಗಳನ್ನ ಸಂಕುಚಿತ ಕಾಂಟ್ರಾಕ್ಟ್ ಆಗುವಂತೆ ಮಾಡುತ್ತೆ. ಜೊತೆಗೆ ಏನಾಗುತ್ತೆ? ಪಿಪಿಲ್, ಪಾಪೆಯ ಗಾತ್ರವನ್ನ ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ಪಾಪೆಯ ಗಾತ್ರವನ್ನ, ಪಾಪೆ ಮೀನ್ಸ್ ಪಿಪಿಲ್ ಅಂತ, ಈ ಪಾಪೆ ಏನ್ ಮಾಡುತ್ತೆ? ಕಣ್ಣಿನ ಒಳಗಡೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನ ಕಂಟ್ರೋಲ್ ಮಾಡುವ ಭಾಗ ಯಾವುದು? ಕಣ್ಣಿನ ಭಾಗ ಯಾವುದು? ಪಿಪಿಲ್, ಪಾಪೆ. ಅಂದ್ರೆ ನಮ್ಮ ಕಣ್ಣೊಳಗೆ ಎಷ್ಟು ಲೈಟ್ ಬರಬೇಕು ಅಷ್ಟು ಲೈಟ್ ಬರುವಂತೆ ಮಾಡುತ್ತೆ. ಹೆಚ್ಚಾದ ಲೈಟನ್ನು ಅಲ್ಲೇ ತಡೀತದೆ. ಕಣ್ಣಿನ ಒಳಗಡೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನ ನಿಯಂತ್ರಿಸುವ ಭಾಗ ಯಾವುದು? ಕಣ್ಣಿನ ಭಾಗ ಯಾವುದು? ಪಿಪಿಲ್, ಪಾಪೆ. ಆ ಪಾಪೆಯ ಗಾತ್ರವನ್ನ ನಿಯಂತ್ರಣ ಮಾಡುತ್ತೆ ಯಾವುದು? ಈ ಒಂದು ಪೈಲೋಕಾರ್ಪೈನ್ ಎಂಬ ಕಾಂಪೌಂಡ್. ಇದರಿಂದಾಗಿ ಏನಾಗುತ್ತೆ? ನಾವು ಸ್ಪಷ್ಟವಾಗಿ ನೋಡೋದಕ್ಕೆ ವಸ್ತುಗಳನ್ನ, ವಿಷಯಗಳನ್ನ, ವಸ್ತುಗಳನ್ನ ಸ್ಪಷ್ಟವಾಗಿ ನೋಡೋಕ್ಕೆ ಸಹಾಯ ಆಗತ್ತೆ. ಜೊತೆಗೆ ಏನಾಗುತ್ತೆ? ಇದು ಹಾಗೆ ವ್ಯಕ್ತಿಯ ಕಣ್ಣುಗಳು ಹತ್ತಿರದ ವಸ್ತುಗಳ ಮೇಲೆ ಉತ್ತಮವಾಗಿ ಕನ್ವರ್ಜ್ ಆಗಲು, ಕನ್ವರ್ಜೆನ್ಸ್ ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ. ಅಂದರೆ ಹತ್ತಿರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡೋಕ್ಕೆ ಸಹಾಯ ಮಾಡುತ್ತೆ, ಸಹಾಯ ಆಗತ್ತೆ. ಜೊತೆಗೆ pres Vu ಇದೇನು ಮಾಡುತ್ತೆ? ಕಣ್ಣೀರಿನ pH ಮಟ್ಟಕ್ಕೆ ಹೊಂದಿಕೊಳ್ಳಲು, pres Vu ಕಣ್ಣೀರಿನ pH ಮಟ್ಟಕ್ಕೆ ಹೊಂದಿಕೊಳ್ಳಲು ಸುಧಾರಿತ ಡೈನಾಮಿಕ್ ಬಫರ್ ತಂತ್ರಜ್ಞಾನ ಅಂದರೆ ಬೇಸ್ ಪ್ರತ್ಯಾಮ್ಲ ದ್ರಾವಣವನ್ನು ಇಲ್ಲಿ ಬಳಸಲಾಗಿರ್ತದೆ. ಸುಧಾರಿತ ಡೈನಾಮಿಕ್ ಬಫರ್ ತಂತ್ರಜ್ಞಾನ ಅಂದರೇನು? ಇದು ಒಂದು ಬೇಸ್ ಪ್ರತ್ಯಾಮ್ಲೀಯ ದ್ರಾವಣ, ಇದನ್ನು ಇಲ್ಲಿ ಬಳಸಲಾಗಿದೆ, ನೆನಪಿರಲಿ. ಪ್ರೆಸ್ಬಯೋಪಿಯಾ ಇದಕ್ಕೆ ನೀಡುವ ಲಸಿಕೆ ಯಾವುದು? Pres Vu. Okay ಇದು ಸ್ನೇಹಿತರೆ, ಈ ಥರ ವೆರಿ ವೆರಿ ಇಂಪಾರ್ಟೆಂಟ್ ಎಕ್ಸಾಮ್ಗೆ ಯೂಸ್ ಆಗುವಂತಹ ವಿಚಾರಗಳನ್ನು ತಗೊಂಡು ಪುನಃ ಬರ್ತೀನಿ. ಧನ್ಯವಾದಗಳು.